ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರ್ DM. ನಾನು ಬಸವ ಅಕ್ಯು ಅಕಾಡೆಮಿಯ ವತಿಯಿಂದ ಮೈಸೂರಿನಲ್ಲಿ ಹೀಲರ್ ಆಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ನಾನು ಮೊದಲಿಗೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದಲ್ಲಿ ಹಾಸನ್ ಇಲ್ಲಿ ಜಿಲ್ಲಾ ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ತದನಂತರದಲ್ಲಿ ಹಾಗೆ ವರ್ಕ್ ಮಾಡಬೇಕಿದ್ರೆ ಬುದ್ಧಿಮಾಂದ್ಯ ಮಕ್ಕಳು, CP cerebral policy ಮಕ್ಕಳು ಮತ್ತು ಫಿಟ್ಸ್ ಎಪಿಲೆಪ್ಸಿ ಬರುವಂಥ ಮಕ್ಕಳುಗಳು, ಈ ಥರ ತುಂಬ ಮಕ್ಕಳುಗಳಿಗೆ ನಾನು ಥೆರಪಿ ಕೊಡ್ತಾ ಇದ್ದೆ. ಬಟ್ ನಾವೇನೇ ಥೆರಪಿ ಕೊಟ್ಟರು ಅದು ಎಷ್ಟರ ಮಟ್ಟಿಗೆ ಅಂದರೆ ಥೆರಪಿ ಕೊಟ್ಟು ಒಂದು 3 ಮಂತ್ಸ್ 4 ಮಂತ್ಸ್ ಅಷ್ಟೇ, ಮತ್ತೆ ಅದು ರಿಪೀಟ್ ಆಗ್ತಾ ಇತ್ತು. ಬಟ್ ಪರ್ಮನೆಂಟ್ಲಿ ಕ್ಯೂರ್ ಆಗ್ತಿರ್ಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನು ಯೂಟ್ಯೂಬ್ಗಳನ್ನ ನೋಡ್ತಾ ಇದ್ದೆ. ಯೂಟ್ಯೂಬ್ಗಳು ನೋಡೋ ಸಂದರ್ಭದಲ್ಲಿ ಬಸವರಾಜ್ ಸರ್ ವೀಡಿಯೋಗಳನ್ನ ನೋಡಿ ಅದ್ರ ಮೇಲೆ ಪ್ರೇರಿತರಾಗಿ ಮತ್ತು ಕೆಲವು ನಮ್ಮ ರಿಲೇಷನ್ಗಳಿಗೆ ಒಂದು ಇಬ್ಬರಿಗೆ ಸ್ಟ್ರೋಕ್ ಆಗಿತ್ತು. ಆ ಸ್ಟ್ರೋಕ್ ಪೇಷಂಟ್ನ ಕರ್ಕೊಂಡು ಹೋಗಿ ಅವರು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೆ. ಕೊಡಿಸೋ ಸಂದರ್ಭದಲ್ಲಿ ಬಸವರಾಜ್ ಸರ್ ಒಂದು ಮಾತು ಹೇಳಿದರು, ನೀವೇನು ಮಾಡ್ತಾ ಇದ್ದೀರ ಅಂತ ಕೇಳಿದರು. ಆವಾಗ ಸರ್ ಹಿಂಗೆ ಕ್ಲಿನಿಕಲ್ ಸೈಕಾಲಜಿಸ್ಟ್ ಮಾಡ್ತಾ ಕೆಲಸ ಮಾಡ್ತೇನೆ ಸರ್, ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗಿ ಅಂತ ಹೇಳಿದೆ. ಅವಾಗ ಅವ್ರು ನೀವು ಯಾಕೆ ಸೇರ್ಕೊಂಬಾರ್ದು ಈ ಫೀಲ್ಡ್ಗೆ, ನೀವು ಯಾಕೆ ಜಾಯ್ನ್ ಆಗಬಾರ್ದು TM ಕೋರ್ಸ್ಗೆ, ನೀವು ಜಾಯ್ನ್ ಆದರೆ ನಿಮಗೆ ತುಂಬ ಯೂಸ್ ಆಗುತ್ತೆ, ನೀವು ಏನು ಥೆರಪಿಗಳು ಕೊಡ್ತೀರಾ ಅದನ್ನ ಪರಿಪೂರ್ಣವಾಗಿ ಆ ಮಕ್ಕಳ ಮೇಲೆ ಪರಿಣಾಮ ಬೀರಿ ಕ್ಯೂರ್ ಆಗ್ತಾರೆ ಅಂತೆಲ್ಲ ಒಂದು ಸ್ವಲ್ಪ ಗೈಡೆನ್ಸ್ ಕೊಟ್ಟರು. ಅವರ ಮಾರ್ಗದರ್ಶನದ ಮೇಲೆ ಮತ್ತು ಅವ್ರು ಹೇಳ್ತಿದ್ದು ಶೈಲಿ ನೋಡಿ ನನಗೆ ತುಂಬ ನಂಬಿಕೆ ಬಂತು. ಆ ಸಂದರ್ಭದಲ್ಲಿ 2023ನೇ ಆನ್ಲೈನ್ ಬ್ಯಾಚ್ಗೆ ಜಾಯ್ನ್ ಆದೆ, ಮತ್ತು 2024 ಆಫ್ಲೈನ್ ಬ್ಯಾಚ್ಗೆ ಜಾಯ್ನ್ ಆದೆ. ಎಲ್ಲ ಜಾಯ್ನ್ ಆಗಿ ಅದ್ರ TM course ಕಲ್ತ್ಕೊಂಡು Colortherapy, colornumerology ಇದರೆಲ್ಲ ಕಲ್ತ್ಕೊಂಡೆ. ಕಲ್ತ್ಕೊಂಡ ನಂತರದಲ್ಲಿ ಮಕ್ಕಳಿಗೆ ಸೀಡ್ಸ್ ಥೆರಪಿ ಮತ್ತು Acupressure ಹಾಗೆ Colortherapy, ಸಿಂಗಲ್ ಪಾಯಿಂಟು ಈ ಥರ ಕೊಡ್ತಾ ಬಂದೆ. ಎಷ್ಟೋ ಮಕ್ಕಳಿಗೆ ಫಿಟ್ಸ್ ಬರೋದು ಪರಿಪೂರ್ಣವಾಗಿ ಕಂಟ್ರೋಲ್ ಬಂದಿದೆ. ಅಂದರೆ ಅವ್ರು ಡೈಲಿ ಒಂದೊಂದು ಮಾತ್ರೆ ತೊಗೊಬೇಕಿತ್ತು ಮಕ್ಕಳುಗಳು. ಆ ಪೇರೆಂಟ್ಸ್ ಪಾಪ ತುಂಬ ಬೇಜಾರು ಮಾಡ್ಕೊಳ್ಳೋರು, ಏನು ಡೈಲಿ ಮಾತ್ರೆ ಕೊಡ್ಬೇಕು ಸರ್, ಒನ್ ಡೇ ಮಾತ್ರೆ ಸ್ಟಾಪ್ ಆದ್ರೂ ಅದು ಇಮಿಡಿಯೇಟ್ ಅಟ್ಯಾಕ್ ಆಗುತ್ತೆ ಎಪಿಲೆಪ್ಸಿ, ಅಂದರೆ ಫಿಟ್ಸ್ ಬರ್ತದೆ ಅಂತ ಹೇಳ್ತಾ ಇದ್ರು. ಬಟ್ ಇತ್ತೀಚಿನ ದಿನಗಳಲ್ಲಿ ಆ ಫಿಟ್ಸ್ ಕಂಪ್ಲೀಟ್ ಸ್ಟಾಪ್ ಆಗಿದೆ. ಮತ್ತು ನಮ್ಮ ರಿಲೇಷನ್ ಏನಿದ್ರು ಅವರು ಸ್ಟ್ರೋಕ್ ಆಗಿತ್ತು ಅವ್ರಿಗೆ, ಅವರು ಪರಿಪೂರ್ಣವಾಗಿ ಗುಣಮುಖರಾಗಿ ಈಗ ಅವ್ರು ಹೇಗಾಗಿದ್ದಾರೆ ಅಂದರೆ ಒಂದು ಲೋಡ ಹುಲ್ಲನ್ನು ತುಂಬುವಷ್ಟು ಫುಲ್ ಪರ್ಫೆಕ್ಟಾಗಿ ಕ್ಯೂರ್ ಆಗಿದ್ದಾರೆ. ಅಂದರೆ ಏನು ಬೆಡ್ ರಿಡನ್ ಆಗಿ ಮಲಗಿದಂಥವರು ಈಗ ಅವರೇ ಜಮೀನಿಗೆ ಹೋಗಿ ಕೆಲಸ ಮಾಡಿ, ಜೊತೆಗೆ ಕೂಲಿ ಕೆಲಸಕ್ಕೂ ಹೋಗ್ತಾರೆ, ಹುಲ್ಲನ್ನು ಲಾರಿಗೆ ಲೋಡ್ ಮಾಡ್ತಾರೆ. ಹೀಗೆ ಅವರು ಪರಿಪೂರ್ಣವಾಗಿ ಗುಣಮುಖರಾದರು. ಅದಂತರ ನಮ್ಮ ಮಾವವ್ರಿಗೂ ಸಹ ಲಂಗ್ಸ್ ಪ್ರಾಬ್ಲಮ್ ಆಗಿತ್ತು. ಸೊ ಅವ್ರೂ ಈಗ ಅವರು ಯಾವುದೇ ರೀತಿ ಟ್ಯಾಬ್ಲೆಟ್ಸು, ಇನ್ಹೇಲರು, ಆಕ್ಸಿಜನ್ ಏನೂ ತಗೊಳ್ಳದೆ ಹೆಲ್ತಿಯಾಗಿ ತೋಟದ ಕೆಲಸ ಮಾಡಿಕೊಂಡು ಮನೆಯಲ್ಲಿ ಎಲ್ಲ ಕೆಲಸಗಳು ಮಾಡಿಕೊಂಡು ಹೆಲ್ತಿಯಾಗಿದ್ದಾರೆ. ಸೊ ಇದೆಲ್ಲ ನೋಡಾದ್ಮೇಲೆ ನಾನು ಜಾಯ್ನ್ ಆಗಿ ಇವಾಗ ನಾನು ಕ್ಲಿನಿಕಲ್ ಸೈಕಾಲಜಿಸ್ಟ್ ಹುದ್ದೆಯನ್ನು ಬಿಟ್ಟು ಪರಿಪೂರ್ಣವಾಗಿ ಹೀಲರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಆವಾಗ ಮಕ್ಕಳಿಗೆ ಟ್ರೀಟ್ಮೆಂಟ್ ಕೊಟ್ಟರು ನನಗೆ ಸಮಾಧಾನ ಆಗ್ತಿರ್ಲಿಲ್ಲ. ಯಾಕೆಂದರೆ ನಾವೇನೇ ಟ್ರೀಟ್ಮೆಂಟ್ ಕೊಟ್ಟರು ಅವ್ರು ಕ್ಯೂರ್ ಆಗ್ತಿರ್ಲಿಲ್ಲ. ಏನೋ ಅವ್ರ ಪೇರೆಂಟ್ಸ್ ಒಂದು ಸಮಾಧಾನ ಟ್ರೀಟ್ಮೆಂಟ್ ಕೊಡ್ತಿದ್ವಿ. ಬಟ್ ಇವಾಗ ನನಗೆ ಹೆಮ್ಮೆ ಅನಿಸ್ತಾ ಇದೆ, ಏನಂದರೆ ಪರಿಪೂರ್ಣವಾಗಿ ಆ ಒಂದು ಡಿಸಾರ್ಡರ್ಗಳು ಕಂಟ್ರೋಲ್ ಆಗ್ತಾಯಿದೆ, ಪರಿಪೂರ್ಣವಾಗಿ ಕ್ಯೂರ್ ಆಗ್ತಾ ಇದ್ದಾರೆ. ಎಪಿಲೆಪ್ಸಿ ಇರ್ಬೋದು, ಸೆರೆಬ್ರಲ್ ಪಾಲಿಸಿ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಪ್ಯಾನಿಕ್ ಇರ್ಬೋದು, ಈ ಥರ ಎಲ್ಲ ಡಿಸಾರ್ಡರ್ಗಳು ಪರಿಪೂರ್ಣವಾಗಿ ರೂಟ್ ಅಂದರೆ ಬೇರ್ ಲೆವೆಲಲ್ಲಿ ಕ್ಯೂರ್ ಆಗ್ತಾ ಇದೆ. ಸೊ ಎಷ್ಟೋ ಜನ ಹೇಳ್ತಾರೆ, ಸರ್ ನಮ್ಗೆ ಈ ಥರ ಟ್ರೀಟ್ಮೆಂಟ್ ಗೊತ್ತಿರಲಿಲ್ಲ ಸರ್, ನಿಮ್ಮಿಂದ ಕ್ಯೂರ್ ಆಗ್ತದೆ, ನಮ್ಮ ಮಕ್ಕಳು ಹುಷಾರಾದರು. ಯಾಕೆಂದ್ರೆ ಚಿಕ್ಕ ಚಿಕ್ಕ ಏಜ್ ಮಕ್ಕಳುಗಳು ಅವರೆಲ್ಲ ಕ್ಯೂರ್ ಆಗ್ತಾ ಇದ್ದಾರೆ ಅಂದರೆ ಅದಕ್ಕೆಲ್ಲ ನೇರ ಕಾರಣ ಬಸವರಾಜ್ ಸರ್ ಅವರು. ಆಮೇಲೆ ನನ್ನ ಒಂದು ಜೀವನ ಶೈಲಿ ಬದಲಾಗೋಕ್ಕೂ ಈ ಬಸವರಾಜ್ ಸರೇ ಕಾರಣರಾಗಿದ್ದರು. ಯಾಕೆಂದರೆ ನಾನು 8 ವರ್ಷಗಳ ಕಾಲ ಹಾಸನ್ಗೆ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ದೆ. ಬಟ್ ಇವಾಗ ನಾನು ಈ ಒಂದು ಕೋರ್ಸನ್ನು ಕಲಿತ ಮೇಲೆ ನಾನು ಮೈಸೂರಿನಲ್ಲೇ ಉಳ್ಕೊಂಡು ಮೈಸೂರಿನಲ್ಲೇ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ದೀನಿ. ಸೊ ಅದರಿಂದ ತುಂಬ ಜನ ಖುಷಿ ಪಡ್ತಾ ಇದ್ದಾರೆ. ನಿಮ್ಮಿಂದ ನಾವು ಎಷ್ಟೋ ಜನ ಹೇಳ್ತಾರೆ ಬಂದು, ನಾವು ನಿಮ್ಮಿಂದ ಹೆಲ್ಪ್ ಆಯ್ತು ಸರ್, ನಿಮ್ಮಿಂದ ಎಷ್ಟೋ ಲಕ್ಷ ಕಳ್ಕೊಂಡ್ಬಿಟ್ಟಿದ್ವಿ ಹಾಸ್ಪಿಟಲ್ಸ್ ಸುರಿದು, ಬಟ್ ನಿಮ್ಮಿಂದ ಕ್ಯೂರ್ ಆಗಿ ಈಗ ದುಡ್ಡೆಲ್ಲ ಉಳಿತಾ ಇದೆ. ಮತ್ತು ಈ ವಿತೌಟ್ ಮೆಡಿಸಿನ್, ಫ್ರೀ ಮೆಡಿಸಿನ್, ಮೆಡಿಸಿನ್ ಇಲ್ಲದೇ ಕ್ಯೂರ್ ಆಗೋದು ಅದೊಂದು ತೋರಿಸ್ಕೊಡ್ತಿದ್ದಾರೆ ಹಳ್ಳಿ ಜನಗಳಿಗೆ ಅಂತೇಳಿ. ಇದಕ್ಕೆಲ್ಲ ನೇರ ಕಾರಣ ನಮ್ಮ ಬಸವರಾಜ್ ಸರ್ ಅವರು, ಬಸವ ಅಕ್ಯು ಅಕಾಡೆಮಿ ಸದಸ್ಯರುಗಳು. ಮತ್ತು ನಾವೇನೇ ಪ್ರೋಟೋಕಾಲ್ ಕೇಳಬೇಕು, ಏನೇ ಮಾಡಬೇಕು ಅಂದ್ರೆ ಇಮಿಡಿಯೇಟ್ ಒಂದು ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ಅವರು ಪರಿಪೂರ್ಣ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ಸೀನಿಯರ್ಸ್ಗಳು ಇರ್ಬೋದು, ಮತ್ತು ಶಿವರಾಜ್ ಸರ್, ಮತ್ತು ಮಾಲಿಂಗರಾಯ್ ಸರ್, ವಿನೋದ್ ಕೆಂಬಾವಿ ಅವರು, ಹೀಗೆ ಎಲ್ಲರೂ ಸಹ ನಾವು ಏನಾದ್ರು ಡೌಟ್ ಇದೆ ಸರ್, ಈ ಥರ ಸಮಸ್ಯೆ ಆಗಿದೆ ಅಂದರೆ ಇಮಿಡಿಯೇಟ್ ಗ್ರೂಪಲ್ಲಿ ರಿಯಾಕ್ಷನ್ ಕೊಡ್ತಾರೆ. ಬಟ್ ಬೇರೆ ಯಾವುದೇ ಅಕಾಡೆಮಿಗಳಲ್ಲಾಗಲಿ, ಬೇರೆ ಯಾವುದೇ ಒಂದು ಕೋಚಿಂಗ್ ಸೆಂಟರ್ಗಳಲ್ಲಾಗಲಿ ಏನು ಸಮಸ್ಯೆ ಅಂದರೆ ಅವರು ಒಂದು ವಾರ, ಒಂದು ವೀಕ್ ಟೈಮ್ ತೊಗೊಳ್ತಾರೆ, ಅಥವಾ ಕೆಲವರು ಹೇಳೋದೇ ಇಲ್ಲ. ಬಟ್ ನಮ್ಮ ಒಂದು ಬಸವ ಅಕ್ಯು ಅಕಾಡೆಮಿಯಲ್ಲಿ ಒಂದು ಸಮಸ್ಯೆ ಅಂತ ಹೇಳ್ಕೊಂಡಾಗ ಒಂದು ಗ್ರೂಪಲ್ಲಿ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ಅದಕ್ಕೆ ಆಲ್ರೆಡಿ ಅದು ವಿತ್ ಪ್ರೋಟೋಕಾಲ್, ವಿತ್ ಏನು ಪ್ರೊಸೀಜರ್ ಇದೆ ಅಷ್ಟನ್ನು ಕಳಿಸ್ಕೊಡ್ತಾರೆ. ಅದಕ್ಕೆ ಹೇಳೋದು, ನಮ್ಮ ಈ ಒಂದು ಇದಕ್ಕೋಸ್ಕರನೇ ನಾನು ಬಸವರಾಜ್ ಸರ್ ಋಣಿಯಾಗಿರ್ತೀನಿ. ಹಾಗೆ ನಮ್ಮ ಬಸವ ಅಕ್ಯು ಅಕಾಡೆಮಿಯ ಎಲ್ಲ ಸದಸ್ಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಮ್ಮ ಬಸವರಾಜ್ ಸರ ಒಂದು ಕನಸಿನಂತೆ ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬೊಬ್ಬ ವೈದ್ಯ ಇರಬೇಕು ಅಂತ ಹೇಳ್ತಾರೆ. ಅದೇನು ಮೆಡಿಸಿನ್ ಫ್ರೀಯಿಂದ ಸೀಡ್ಸು, ಕಲರ್ ಮತ್ತು Acupuncture, colornumerology ಮತ್ತು TEM ಕೋರ್ಸಿಂದ ಪ್ರತಿಯೊಬ್ಬ ಮನೆಯಲ್ಲೂ ಒಬ್ಬ ಒಂದು ಹೀಲರ್ಗಳಾಗಬೇಕು ಅಂತ ಆಸೆ ಇದೆ. ಹಾಗೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಈ ಕೋರ್ಸನ್ನು ಕಲಿತು ನಿಮ್ಮ ನಿಮ್ಮ ಮನೆಗಳಲ್ಲಿ ಮೆಡಿಸಿನ್ ಫ್ರೀ ಮಾಡ್ಕೊಳ್ಳಿ ಅಂತ ಈ ಮೂಲಕ ಎಲ್ಲರಲ್ಲೂ ಕೇಳ್ಕೊಳ್ತೇನೆ. ಧನ್ಯವಾದಗಳು.